ಕರೆಕ್ಟಾಗಿ ಹೇಳ್ರಿ, ನೀವು ಸತೀಶ್ ಜಾರಕಿಹೊಳಿ ಒಂದು ವಾರಕ್ಕೆ ಎಷ್ಟು ಸಲ ಭೇಟಿ ಆಗ್ತೀರಿ? ಮುಖಾಮುಖಿ ಭೇಟಿ?
ಮುಖಾಮುಖಿ ಅದೇ ಸರ್, ಹಾಗೇನಿಲ್ಲ. ನಾವು ಅಂದರೆ ಈಗ ಅವರು PWD minister ಇರ್ತಾರೆ ರೀ, ಈಗ ನಮ್ಮ ಕ್ಷೇತ್ರ ಎಲ್ಲ ಕೆಲಸ ಇರ್ತಾವೆ.
ಹಾಂ,
DCC bank ಟೈಮ್ದಾಗ ನಾವು ಒಂದು 3-4 ಸಲ ಭೇಟಿಯಾಗಿದ್ದೆ ಅವ್ರಿಗೆ. ಯಾಕಂದ್ರೆ ಯಾಕೆ ಇದು 3-4 ಸಲ ಭೇಟಿಯಾಗಿದ್ದೆ, ಏನಾರು ಇದ್ರೆ ಫೋನಲ್ಲೂ ಮಾತಾಡ್ತೀವಿ, ಆದರೆ ಮುಚ್ಚಿ ಮರೆ ಏನಿರೋದಿಲ್ಲ. ಯಾಕಂದ್ರೆ ರೀ, ಸೊ ಈಗ ಅವರ ಮಿನಿಸ್ಟರ್ ಇರೋದ್ರಿಂದ ನಮ್ಮ ಕ್ಷೇತ್ರ ಭಾಳ ರೋಡ್ದೆಲ್ಲ ಕೆಲಸ ಬರ್ತೈತಿ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅದಾರು, ಫೋನಲ್ಲಿ ಅವು ಮಾತಾಡ್ಕೊತಿರ್ತೀವಿ.
ಓಕೆ.
ಅದಕ್ಕೆ ರೀ
ರಾಜ್ಯ ರಾಜಕಾರಣದ ಚರ್ಚೆ, ಸಾರಿ I correct myself.
ರಾಜಕಾರಣ ಅಂದ್ರೆ ಈಗ ಅಜಿತ್ ಸರ್, ಈಗ ರಾಜಕಾರಣ ಅಂದ್ರೆ ನೋಡ್ರಿ, ಒಂದು ಹೇಳ್ತೀನಿ ರೀ, ಅವರು ಅಂದರೆ ಈಗ ಅವರೊಂದು ಕಾಂಗ್ರೆಸ್ ಪಾರ್ಟಿ ಒಂದು ಪಾರ್ಟಿ ಲೈನ್ ಮ್ಯಾಗ ಕೆಲಸ ಮಾಡ್ತಿರ್ತಾರೆ. ಈಗ ನಾನು BJP ಲೈನ್ದಾಗ ಕೆಲಸ ಮಾಡ್ತಿರ್ತಾನೆ. ನನ್ನಿಂದ ಪಾರ್ಟಿ ಒಳಗೆ ಅವ್ರಿಗೆ ಹೆಲ್ಪ್ ಆಗೋಲ್ಲ, ಅವರಿಂದ ನನಗೆ ಹೆಲ್ಪ್ ಆಗೋದಿಲ್ಲ. ಅಂದ್ರೆ ಹಿಂಗಂದ್ರೆ ಅಂತಾರಲ್ಲ, ರೇಲ್ ಪಟ್ರಿ ಆ ಕಡೆ ಈ ಕಡೆ ಇರ್ತದಲ್ಲ, ಹಿಂಗೆ ಹೋಗೋದಿದೆ. ಯಾಕಂದ್ರೆ ಕೂಡೋಕ್ಕಾಗೋದಿಲ್ಲ ರೀ. ಯಾಕೆ ಪಾರ್ಟಿ ಇಲ್ಲ, ಅವ್ರು ನಮ್ಮ ಪಾರ್ಟಿಗೆ ಬಂದ್ರೆ ಅವಾಗ ನಾವು ಕೂಡಿ ಮಾಡೋದು, ನಾ ಆ ಕಡೆ ಹೋದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಸುಮ್ಮನೆ ಹಂಗೆ ಚರ್ಚೆ ಹಾಕೋತ ಹೋಗೋದ್ರೆ ಏನೋ ಡಿಸ್ಕಸ್ ಮಾಡಿದ್ರು ಏನೋ ಚರ್ಚೆ ಆತಂತೇಳಿ ನಮಗೆ ಅವ್ರಿಗೆ ಏನು ಹೆಲ್ಪ್ ಮಾಡೋಲ್ಲ, ಅವ್ರು ನಮಗೆ ಪೊಲಿಟಿಕಲಿ ಪಾರ್ಟಿ ಲೈನ್ದಾಗ ಹೆಲ್ಪ್ ಮಾಡೋಕ್ಕಾಗೋದಿಲ್ಲ.